ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಫೈನಲ್ ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾಗೆ ಬಂತು ಒಂದು ಗುಡ್ ನ್ಯೂಸ್, ನ್ಯೂಜಿಲೆಂಡ್ಗೆ ಇದು ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಆದರೆ ಫೈನಲ್ ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾಗೆ ಬಂದಿರುವ ಒಂದು ಗುಡ್ ನ್ಯೂಸ್ ಯಾವುದು, ಆದರೆ ನ್ಯೂಜಿಲೆಂಡ್ಗೆ ಬಂದಿರುವ ಒಂದು ಬ್ಯಾಡ್ ನ್ಯೂಸ್ ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಒಂದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಇನ್ನು ನಮ್ಮ ಟೀಮ್ ಇಂಡಿಯಾ ಇದೀಗ champions trophy ಯ ಫೈನಲ್ ಪಂದ್ಯ ನ್ಯೂಜಿಲೆಂಡ್ ವಿರುದ್ಧ ಮಾರ್ಚ್ 9ರಂದು ಆಡ್ತಿದೆ. ಹೀಗಾಗಿ ದುಬೈ ಅಂಗಳದಲ್ಲಿ ನಡೆಯುತ್ತಿರುವ ಈ ಒಂದು ಪಂದ್ಯಕ್ಕೆ ಟೀಮ್ ಇಂಡಿಯಾಗೆ, ಅಂದರೆ ಫೈನಲ್ ಪಂದ್ಯಕ್ಕೂ ಮುನ್ನ ನಮ್ಮ ಟೀಮ್ ಇಂಡಿಯಾಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಏನಪ್ಪ ಅಂತಂದರೆ ನೋಡ್ಬೋದು, ಇನ್ನು ನ್ಯೂಜಿಲೆಂಡ್ನ ಸ್ಟಾರ್ ಆಟಗಾರ ಈ ಒಂದು ಫೈನಲ್ ಪಂದ್ಯಕ್ಕೆ ಡೌಟ್ಫುಲ್ ಅಂತಲೇ ಬರ್ತಿದೆ. ಯಾರಪ್ಪ ಅಂದರೆ mat Henry. Mat Henry team India ಬ್ಯಾಟ್ಸ್ಮನ್ಗಳಿಗೆ ಇದೀಗ ಸುಮಾರು ಪಂದ್ಯದಲ್ಲಿ ಟಫ್ ಫೈಟ್ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಒಂಥರ ಸ್ವಿಂಗ್ ಬಾಲರ್ ಅಂತಲೇ ಇವರು ಫೇಮಸ್ ಆಗಿದ್ದರು. ಹೀಗಾಗಿ mat ಹೆನ್ರಿ ಡೌಟ್ಫುಲ್ ಆದರೆ ಟೀಮ್ ಇಂಡಿಯಾಗೆ ಇದು ಗುಡ್ ನ್ಯೂಸ್. ಯಾಕಂದರೆ ಇವರು ಒಂದು ಬಾಲ್ ಆಡೋಕ್ಕೆ ಟೀಮ್ ಇಂಡಿಯಾಗೆ ಕಷ್ಟ ಆಗ್ತಿತ್ತು. ಅಂದರೆ ನ್ಯೂಜಿಲೆಂಡ್ಗೆ ಕೀ ಬಾಲರ್ ಆಗಿ ಕೂಡ ಇವರು ಸುಮಾರು ವರ್ಷ ವರ್ಕ್ ಮಾಡಿದರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಗುಡ್ ನ್ಯೂಸ್ ಆದರೆ ನ್ಯೂಜಿಲೆಂಡ್ ಒಬ್ಬ ಕೀ ಬಾಲರ್ ನಾವು ಕಳ್ಕೊಂಡಿವಿ ಅಂತ ಹೇಳಿ ಅವ್ರಿಗೆ ಬ್ಯಾಡ್ ನ್ಯೂಸ್ ಅಂತರೂ ಇದು ಪಕ್ಕ ಅಂತ ಹೇಳ್ಬೋದು. ಯಾಕಂದರೆ ಇವರಂಥ ಸ್ಟಾರ್ ಬಾಲರ್ ಸದ್ಯಕ್ಕೆ ಅವರ ತಂಡಕ್ಕೆ ಸಿಗೋದಿಲ್ಲ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಸಿಕ್ಕಿರೋ ಗುಡ್ ನ್ಯೂಸ್ ಆದರೆ ನ್ಯೂಜಿಲೆಂಡ್ಗೆ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.